ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Md rk YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿಯನ್ನು ನೀಡಿದೆ. ಎಲ್ಲ ಒಂದು ಮಹಿಳೆಯರಿಗೆ ಈ ಒಂದು ರಾಜ್ಯ ಸರ್ಕಾರದಿಂದ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಏನಪ್ಪ ಈ ಒಂದು ಬಂಪರ್ ಆಫರ್ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಯಾರಾದರೂ ಹೊಸಬರು YouTube channel ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ರಾಜ್ಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಜೋರಾಗಿರ್ತಕ್ಕಂಥದ್ದು. ಒಂದರಿಂದ ಇನ್ನೊಂದು ಹಬ್ಬಗಳು ಬರ್ತಾ ಇರುವುದರಿಂದ ಮಹಿಳೆಯರಿಗೆ ಒಂದು ಖರ್ಚು ವೆಚ್ಚಗಳು ಅಧಿಕವಾಗಿರ್ತಕ್ಕಂಥದ್ದು. ಹಾಗಂತ ಹೇಳಿ ಹಬ್ಬಗಳನ್ನು ಮಾಡುವುದನ್ನು ಬಿಡೋಕೆ ಆಗೋದಿಲ್ಲ. ಅದಕ್ಕೆ ರಾಜ್ಯ ಸರ್ಕಾರ ಏನು ಮಾಡಿದೆಪ್ಪ ಅಂದರೆ, ಮಹಿಳೆಯರಿಗೆ ಸಿಹಿ ಸುದ್ದಿಯನ್ನು ನೀಡಲು ನಿರ್ಧರಿಸಿದೆ. ಹೌದು, ಏನ ಒಂದು ಸಿಹಿ ಸುದ್ದಿ? ಏನು ಕಳೆದ 2 ತಿಂಗಳಿಂದ ಏನೊಂದು Gruhalakshmi ಹಣ ಬಂದಿಲ್ಲ. ಹಾಗಾಗಿ ಎಲ್ಲ ಒಂದು ಮಹಿಳೆಯರು ಈ ಒಂದು ಹಣಕ್ಕಾಗಿ ಎದುರು ನೋಡ್ತಾ ಇದ್ದಾರೆ. ಏನೋ ಒಂದು ಜೂನ್ ತಿಂಗಳ ಏನೊಂದು ಪೇಮೆಂಟ್ ಬರಬೇಕಿದೆ, ಆ ಒಂದು ಜೂನ್ ತಿಂಗಳ ಪೇಮೆಂಟ್ ಇಂದು ಅಥವಾ ನಾಳೆ ಎಲ್ಲ ಒಂದು ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮೆ ಆಗಲಿರ್ತಕ್ಕಂಥದ್ದು. ಈ ಒಂದು ಜಮೆ ಆಗುವುದರಿಂದ ಎಲ್ಲ ಮಹಿಳೆಯರಿಗೂ ಖುಷಿ ಕೂಡ ಹೆಚ್ಚಾಗ್ತಕ್ಕಂಥದ್ದು.
ವರಮಹಾಲಕ್ಷ್ಮಿ.
ಹಬ್ಬಕ್ಕೆ Gruhalakshmi ಹಣ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಒಂದು ಜೂನ್ ತಿಂಗಳ ಹಣ ಬಿಡುಗಡೆಗಾಗಿ ಆಲ್ರೆಡಿ ಪ್ರಕ್ರಿಯೆ ಕೂಡ ಆರಂಭವಾಗಿರ್ತಕ್ಕಂಥದ್ದು. ನಾಳೆ ಒಳಗಾಗಿ 26.65 ಲಕ್ಷ ಅರ್ಹ ಫಲಾನುಭವಿಗಳಿಗೆ ಏನೊಂದು ಹಣ ಬಿಡುಗಡೆ ಮಾಡಲಾಗುವುದಂತ ಎಲ್ಲ ಮೂಲಗಳಿಂದ ತಿಳಿದು ಬಂದಿರತಕ್ಕಂಥ. ಒಂದು ವೇಳೆ ಹಣ ಏನಾದರೂ ಬಿಡುಗಡೆ ಆದರೆ ಹಬ್ಬದ ತಯಾರಿ ಏನಿದೆ, ಇದು ಒಂದು ಸಡಗರ ಕೂಡ ಹೆಚ್ಚಾಗ್ತಕ್ಕಂಥದ್ದು, ಮತ್ತಷ್ಟು ಅನುಮಾನವಿಲ್ಲ. ಏನೀಗ ಬೆಂಗಳೂರು, ಕೋಲಾರ, ಹಾವೇರಿ, ರಾಯಚೂರು, ಕೊಪ್ಪಳ, ಗದಗ, ವಿಜಯಪುರ, ಬೀದರು, ಬೆಳಗಾವಿ, ಕಲಬುರಗಿ, ಬಾಗಲಕೋಟೆ, ಚಿತ್ರದುರ್ಗ, ಯಾದಗಿರಿ ಜಿಲ್ಲೆಗಳಲ್ಲಿ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡಲಾಗಿರ್ತಕ್ಕಂಥದ್ದು ಎಂದು ಹೇಳಲಾಗಿದೆ. ಏನು ಈ ಮೊದಲ ಹಂತದಲ್ಲಿ 535 ಕೋಟಿ ರೂಪಾಯಿಯನ್ನು ಪಾವತಿ ಮಾಡಲಾಗಿತ್ತು. ಹೀಗಾಗಿ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬ ಮತ್ತಷ್ಟು ಮೆರುಗು ಪಡಿತಕ್ಕಂಥದ್ದು. ಹಾಗಾಗಿ ಏನು ಈ Gruhalakshmi ಯೋಜನೆಯ ಹಣ, ಈ ಜೂನ್ ತಿಂಗಳ ಹಣ ಇನ್ನು ಒಂದು ದಿನ ಅಥವಾ 2 ದಿನಗಳಲ್ಲಿ ಎಲ್ಲ ಒಂದು ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಕ್ಕಂಥದ್ದು. ಏನಾದರೂ ಈ ಒಂದು ವಿಡಿಯೋದಲ್ಲಿ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.